ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಅತ್ಯಾಚಾರ ಪ್ರಕರಣ ವರದಿಯಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಈಗಾಗಲೇ ಎರಡು ಜನ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಅದರಲ್ಲಿ ಪ್ರಭುಲಿಂಗ್ ಹಿರೇಮಠ್ ಮತ್ತು ರಾಜು ಲೆಂಕೆ ಅಂತ. ಈ ತನಿಖಾ ಸಮಯದಲ್ಲಿ ನಮಗೆ ದೊರೆತ ಸಾಕ್ಷ್ಯಾಧಾರಗಳ ಮೇರೆಗೆ ಮತ್ತು ಕಲೆ ಹಾಕಿದ ಎವಿಡೆನ್ಸ್ಗಳ ಮೇರೆಗೆ ಮತ್ತು ವೈಜ್ಞಾನಿಕವಾಗಿ ದೊರೆತ ಸಾಕ್ಷ್ಯಾಧಾರಗಳ ಮೇರೆಗೆ IT section, IT ಆಕ್ಟ್ನ ಸೆಕ್ಷನ್ಗಳನ್ನು ಕೂಡ ನಾವು ಇದಕ್ಕೆ ಅಳವಡಿಸ್ಕೊಳ್ಬೇಕಾಯಿತು. IT section add ಆಗಿದ್ದರಿಂದ ಮತ್ತು ಈ ಪ್ರಕರಣದ ಗಂಭೀರತೆಯನ್ನು ಅರಿತುಕೊಂಡು ACP cell ಅವರಿಗೆ ಇದನ್ನು ತನಿಖೆಗೆ ಹಸ್ತಾಂತರಿಸಲಾಗಿತ್ತು ಮಾನ್ಯ ದಿನ. ಅವರು ಕೂಡ ಸುಮಾರು ಇದರಲ್ಲಿ ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಮತ್ತು ತನಿಖೆಯ ಪ್ರಗತಿ, ಅದರ ಜೊತೆಗೆ ಬಂಧಿಸಿದ ಆರೋಪಿಗಳ ಒಂದು ಹೇಳಿಕೆಯ ಮೇರೆಗೆ, ಅದಲ್ಲದೆ ಏನು ಸಂತ್ರಸ್ತ ಯುವತಿ ಇದ್ದಾರೆ ಅವರ 164 ಸ್ಟೇಟ್ಮೆಂಟ್ ಕೂಡ ನಾವು ನ್ಯಾಯಾಧೀಶರ ಮುಂದೆ ಪಡೆದುಕೊಂಡಿದ್ದೇವೆ. ಇವೆಲ್ಲ ಆಧಾರದ ಮೇರೆಗೆ ನಿನ್ನೆ ಉಳಿದ ಏನು ಆರು ಜನ ಆರೋಪಿಗಳಿದ್ದರು, ಅವರು ಕೂಡ ಬಂಧನಲಾಗಿದೆ. 21 ಸೆಪ್ಟೆಂಬರ್ವರೆಗೆ ಅವರಿಗೆ JC ಆಗಿದೆ. ಈಗ ನಾವು ಕೆಲವು ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಆದಷ್ಟು ಬೇಗ ಈ ಎಲ್ಲ ಆರೋಪಿಗಳನ್ನು ಮತ್ತೆ ನಾವು ಪೊಲೀಸ್ ಕಸ್ಟಡಿಗೆ ಪಡೆದುಕೊಂಡು ಹೆಚ್ಚಿನ ವಿಚಾರಣೆಯನ್ನು ಮಾಡ್ತೀವಿ.
ಈಗ ಅವ್ರೇನಂತಾರೆ, ನಾವೇ ಸರೆಂಡರ್ ಆಗಿಲ್ಲ ಸರ್.
ಸಿ, ಅವರಿಗೆ ನೋಟಿಸ್ ಕೊಟ್ಟಿದ್ದು ನಾವು. ನಾವು ಇದನ್ನು ಸೈಮಲ್ಟೇನಿಯಸ್ಲಿ, ತಮಗೆಲ್ಲ ಗೊತ್ತಿದೆ, ನಾವು ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ತನಿಖೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ, we don't want anybody to misuse law. At the same time, we don't want anybody to escape from the law. ಯಾರು ಏನು ತಪ್ಪು ಮಾಡಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ನಾವು ವಿಶೇಷ ತನಿಖಾ ತಂಡವನ್ನು ಮಾಡಿದ್ದೀವಿ. ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡಿ ಯಾರ್ಯಾರ ಪಾತ್ರ ಎಷ್ಟಿದೆ ಅದರ ಪ್ರಕಾರ ಅವರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ.
ಈಗ A1 ಆರೋಪಿ ಹನುಮಂತ ರೇಷ್ಮೆ ಅಮೌಂಟ್ ಕೊಟ್ಟಿನ ಅಂತ ಹೇಳಿದ್ರು ಸರ್ ವಿಡಿಯೋ ಮಾಡಿ. ಎಷ್ಟು ಅಮೌಂಟ್ ಕೊಟ್ಟಿಲ್ಲ ಏನು?
ಅದೇ ಹೇಳಿದೆ ನಾನು, we are in the process. ಈ ಹಂತದಲ್ಲಿ ಖಚಿತವಾಗುವವರೆಗೆ ನಾನು ತಮಗೆ ಹೇಳಲಿಕ್ಕಾಗಲ್ಲ. ಆ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಸೊ ಒಂದು ಕಂಪ್ಲೀಟ್ ಚಿತ್ರಣ ಬಂದ ನಂತರ ತಮಗೆ ಮಾಹಿತಿ ಕೊಡ್ತೀವಿ.
ಬೇರೆ ಬೇರೆ ಕಂಪ್ಲೇಂಟ್ಸ್.